दिल में है जो धुन नई सी, तुम भी कुछ सुनाओ ना, हिचकिचाओ ना।
Close Up triple fresh formula के निन्यानवे परसेंट तक कीटाणुओं से ताजा सांसें और कॉन्फिडेंस पास आने का। Close Up.
ಇಂಥದ್ದು ವರ್ತ್ the mention, ಇಂಥ ಕೆಲಸ ಮಾಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಗೆ ಅಥವಾ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಖಾನಾಪುರ ಮತ್ತೆ
ಮೂವತ್ತು ವರ್ಷ ಆಯ್ತು ಸರ್.
ಕಿತ್ತೂರು ಕಿತ್ತೂರು
ಕಿತ್ತೂರಿಗೆ ಮಾಡಿದ್ದಾರೆ ಅಂತ ಹೇಳಿ ನೋಡಿ.
ಇಲ್ಲ ಸರ್.
ಸರ್, ಅವ್ರು ನಿನ್ನೆ ಒಂದು ಆರೋಪ ಮಾಡಿದ್ದಾರೆ
I am not alleging against him. ಏನೂ ಮಾಡಿಲ್ಲ. You also you also know know this. ಗೊತ್ತಿದ್ದು ಗೊತ್ತಿದ್ದು ಅವರು ಮೂವತ್ತು ಎಷ್ಟು ವರ್ಷ ಇರೋದಪ್ಪ, ಏನು ಇಂಥ ಪ್ರಾಜೆಕ್ಟ್ ತಗೊಬಂದಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಗೆ, ಮಂತ್ರಿ ಬೇರೆ ಆಗಿದ್ರು, ಏನ್ ತಂದಿದ್ದಾರೆ ಹೇಳು? ಇದರ ಪಾರ್ಲಿಮೆಂಟ್ನಲ್ಲಿ ಇಲ್ಲಿ ಮಾತಾಡ್ತಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ನೆಲ್ಲ ಬರೀರ್ಲಿ ಅಂತ, ಅಲ್ಲೇನೋ ಮಾತಾಡಿ ಹೇಳಿ. See, I am not alleging against you. You just tell me on what matter, on what issue is raised in the parliament. Uttara Kannada ಜಿಲ್ಲೆಯಲ್ಲಿ ಸಮಸ್ಯೆಗಳಿಲ್ವಾ?
ಸಿಕ್ಕಾಪಟ್ಟೆ ಇದೆ sir.
He being a senior M P ಯಾವ ಯಾವ ಇಶ್ಯೂ ರೈಸ್ ಮಾಡಿದರು ಹೇಳಿ ನೀವು. ಮಾಡಿದ್ರೆ ಮಾತಾಡಲ್ಲ ನಾನು. ಈ ಅನ್ಯಾಯದ ಬಗ್ಗೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ ಒಂದಿನ ಮಾತಾಡಿದಾರ? ನಿಮಗೆ ಬೇಕಾ ಹೇಳಿ ನೀವು.
ಸರ್. ಈಗ ಇಷ್ಟೆಲ್ಲ ಮಾತಾಡ್ತಾರಲ್ಲ ಅನಂತಕುಮಾರ್, ಇಷ್ಟೆಲ್ಲ ಸರ್ ಅಧಿಕಾರಿಗಳು
ಆಯ್ತಪ್ಪ, ಎಲ್ಲ ಸುಳ್ಳೇ ಹೇಳೋದು ಅವರು. ಈಗ ಎಂಥದ್ದು ಒಬ್ಬ ಸತ್ತೋದ್ನಲ್ಲ, ಯಾರು ಇಶ್ಯೂ ಮಾಡಿದವ್ರು ಯಾರು?
ಬಿಜೆಪಿ.
ಏನಾಯಿತು ಸಿ ಬಿ ಐ ಕೊಟ್ಟಿದ್ದು? ಕೇಂದ್ರ ಸರ್ಕಾರ ಯಾರ ಕೈನಲ್ಲಿರೋದು? ಸಿ ಬಿ ಐನವರು ಏನಂತ ರಿಪೋರ್ಟ್ ಕೊಟ್ಟರು? ಸಹಜ ಸಾವು. ಮತ್ತೆ ಅವನು ನಮ್ಮ ಯಾರು ಅನಂತಕುಮಾರ್ ಹೆಗಡೆಯವರು ಅವ್ರು ಹೇಳ್ತಕ್ಕಂಥ ಒಂದು ಸತ್ಯ ಇಲ್ಲ. ಅನಂತಕುಮಾರ್ ಹೆಗಡೆಯವರು ಅವ್ರು ಹೇಳ್ತಕ್ಕಂಥ ಒಂದು ಸತ್ಯ ಇಲ್ಲ. ಅನಂತಕುಮಾರ್ ಹೆಗಡೆಯವರು ಅವ್ರು ಹೇಳ್ತಕ್ಕಂಥ ಒಂದು ಸತ್ಯ ಇಲ್ಲ.